ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಏನಯ್ಯ ನೀನಿಂತು ಬರ್ಪರೆ ಚೋಳ, ಎನ್ನ ಕುಲಮಂ ನೋಡದೆ ಇಂತು ನಿಂತಿರ್ಪದೆ ಚೋಳ, ಇನ್ನು ಜಾತಿಯ ನರಿಯದಿಂತು ಮಾಳ್ಪರೆ ಚೋಳ, ನಿನಗೆ ನನ್ನಾನೆ ಕಾಲಂ ಬಿಡು ಚೋಳ. ಎಲೇ ದೇವ, ದೇವನೊಲಿದ ಕುಲಂ ಸತ್ಯುಲಂ, ಘನ ಮಹಿಮನೊಲ್ದ ಜಾತಿಯ ಜಾತಿ ನಿರ್ಮಲಂ, ಶಿವನೊಡನುಂಡ ನಿಮ್ಮಯ ಜಾತಿಗಾನು ಸರಿಯೇ, ಸರ್ವಜ್ಞ ನಿಮ್ಮ ಕರಿವಿಂಗೆನ್ನ ಶಿರಸರಿಯೇ ಅಂಥೇಳಿ ಇಲ್ಲಿ ಸಂಭಾಷಣೆಗಳು ನಡೀತಾವೆ. ಒಂದು ಚೋಳರ ರಾಜ ಕರಿಕಾಲ ಚೋಳ ಅಂಥೇಳಿ ಆ ರಾಜ ಮತ್ತು ಶ್ರೀ ಮಾದಾರ ಚೆನ್ನಯ್ಯನವರು. ಏನಾಗ್ತಿತ್ತಂದ್ರೆ, ಈ ಕರಿಕಾಲ ಚೋಳ ತನ್ನ ರಾಜ್ಯದಲ್ಲಿದ್ದಂಥ ಒಂದು ಶಿವನ ಮಂದಿರಕ್ಕೆ ವಿಶೇಷವಾದಂಥ ಪ್ರಸಾದವನ್ನು ಒಯ್ದು ನೈವೇದ್ಯ ಮಾಡ್ತಿರ್ತಾನೆ. ಆ ಪರಮೇಶ್ವರ ಆ ಕರಿಕಾಲ ಚೋಳ ಒಯ್ದಂತಹ ಪ್ರಸಾದವನ್ನು ಸ್ವೀಕಾರ ಮಾಡ್ತಿರ್ತಾನೆ. ಒಂದು ದಿವಸ ಏನಾಗ್ತೈತಿ ಅಂತಂದ್ರೆ, ಅದೇ ಊರಿನ ಚೆನ್ನಯ್ಯನವರು, ಮಾದಾರ ಚೆನ್ನಯ್ಯನವರು ಏನು ಮಾಡ್ತಾರಂತಂದ್ರೆ, ತಮ್ಮ ಕಾಯಕದಿಂದ ಬಂದಂತಹ ದುಡ್ಡಿನೊಳಗೆ ಅಂಬಲಿಯನ್ನು ತಯಾರು ಮಾಡಿ ಆ ಅಂಬಲಿಯನ್ನು ಅದೇ ಪರಮಾತ್ಮನ ಗುಡಿಗೆ ಒಯ್ದು ಅರ್ಪಣೆ ಮಾಡ್ತಾರೆ. ಭಾಳ ರುಚಿಯಾದಂಥ ಅಂಬಲಿ. ಅದನ್ನು ಪರಮೇಶ್ವರ ಮನಸ್ತೃಪ್ತಿಯಾಗೋ ಮಟ್ಟ ಕುಡಿದು ಬಿಡ್ತಾನೆ. ಆಮೇಲೆ ಆ ಕರಿಕಾಲ ಚೋಳ ರಾಜ ತನ್ನ ಮಷ್ಟಾನ್ನ ಭೋಜನವನ್ನು ತಗೊಂಡು ಅಲ್ಲಿ ಬರ್ತಾನೆ. ಆದರೆ ಪರಮಾತ್ಮ ಅವನ ಪ್ರಸಾದವನ್ನು ಸ್ವೀಕಾರ ಮಾಡೋದಿಲ್ಲ. ಆವಾಗ ನಾ ಏನು ತಪ್ಪು ಮಾಡಿದ್ದೇನೆ ಅಂತ ಹೇಳ್ಕಾರ ನಂದು ಪ್ರಸಾದ ಇವತ್ತು ನೀವು ಸ್ವೀಕಾರ ಮಾಡುವಲ್ಲಿ ಅಂಥೇಳಿ ಪರಮಾತ್ಮನಲ್ಲಿ ಅವ ದುಂಬಾಲು ಬೀಳ್ತಾನೆ. ಆವಾಗ ಚೆನ್ನಯ್ಯನ ಮನೆಯ ಅಂಬಲಿಯು ಅತೀ ರುಚಿಯಾಗಿದ್ದರಿಂದ ಹೆಚ್ಚಾಗಿ ಸೇವಿಸಿ ಹಸಿವಿಲ್ಲದಾಗಿದೆ. ನಾಳೆ ನಿನ್ನ ನೈವೇದ್ಯ ತೆಗೆದುಕೊಳ್ಳುವೆ ಅಂತ ಹೇಳ್ಕಾರ ಒಂದು ಪ್ರತಿಧ್ವನಿ ಆ ಲಿಂಗದಿಂದ ಬಂತು. ರಾಜಾನ್ನಕ್ಕಿಂತಲೂ ಚೆನ್ನಯ್ಯನ ಅಂಬಲಿ ಮಿಗಿಲು, ಚೆನ್ನಯ್ಯನನ್ನು ನೋಡದೆ ನಾ ಬದುಕಲಾರೆ ಅಂಥೇಳಿ ರಾಜ ತಾ ರಾಜ ಅನ್ನೋದನ್ನು ಮರೆತು ಮಾದಾರ ಚೆನ್ನಯ್ಯನವರ ಮನೆಗೆ ಹೋಗಿ ಆ ಮಾದಾರ ಚೆನ್ನಯ್ಯನವರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ಬಿಡ್ತಾರೆ ಆ ಕರಿಕಾಲ ಚೋಳ ರಾಜ. ಆವಾಗ ಆ ಮಾದಾರ ಚೆನ್ನಯ್ಯನವರಂತಾರ, ಏನಯ್ಯ ನೀನಿಂತು ಬರ್ಪರೆ ಚೋಳ, ರಾಜನಾಗಿ ನಮ್ಮ ಮನೆಗೆ ಬಂದಿಯಾ, ನನ್ನ ಕುಲ ಯಾವುದಂಥೇಳಿ ನೀ ತಿಳ್ಕೊಳ್ಳಾರ್ದ ಹೋದೆನಪ್ಪ ರಾಜ, ನನ್ನ ಜಾತಿ ಯಾವುದಂತ ಹೇಳಿಕಾರ ನೀ ತಿಳ್ಕೊಲಿಲ್ಲೇನಪ್ಪ, ನಿನಗೆ ನನ್ನ ಮೇಲೆ ಆಣೆ, ದಯವಿಟ್ಟು ನನ್ನ ಕಾಲನ್ನು ಬಿಡು ಅಂತ ಮಾದಾರ ಚೆನ್ನಯ್ಯನವರು ನಡುಗಿ ಹೇಳಾಕತ್ರು. ಆವಾಗ ಆ ಕರಿಕಾಲ ಚೋಳ ರಾಜ ಪ್ರತಿ ಉತ್ತರವನ್ನು ಕೊಡ್ತಾನೆ. ಏನಂದ್ರೆ, ಎಲೆ ದೇವ ದೇವನೊಲಿದ ಕುಲಂ ಸತ್ಕುಲಂ ಅಂತಂದರು. ಯಾವ ಕುಲದಲ್ಲಿ ದೇವರ ಸಾಕ್ಷಾತ್ಕಾರ ಆಗೈತಲ್ಲ ಅದು ಕುಲ ಶ್ರೇಷ್ಠ. ಯಾ ಮಹಾಮಹಿಮ ಪರಮಾತ್ಮನನ್ನು ಒಲಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದನಲ್ಲ ಅವನು ಕುಲ ಶ್ರೇಷ್ಠ. ಪರಮೇಶ್ವರನ ಜೊತೆ ಕೂಡಿ ತಾ ಮಾಡಿದ ಪ್ರಸಾದವನ್ನು ಪರಮೇಶ್ವರನಿಗೆ ಉಣಿಸಿದಂತಹ ನೀನ ಶ್ರೇಷ್ಠ. ನಿನ್ನ ಶ್ರೀಪಾದಗಳಿಗೆ ನನ್ನ ಒಂದು ಶಿರ ಸರಿ ಹೋಗುತ್ತೈತೇನಪ್ಪ ಅಂಥೇಳಿ ಕರಿಕಾಲ ಚೋಳ ರಾಜ ಮಾದಿಗ ಮಾದಾರ ಚೆನ್ನಯ್ಯನವರನ್ನು ವಿಶೇಷವಾಗಿ ಪ್ರಶ್ನೆ ಮಾಡ್ತಾನೆ ನೋಡ್ರಿ. ಎಂಥ ಒಂದು ಪ್ರಸಂಗ ಅಂತ. ಶರಣರ ಕಾಲ, ಬಸವಣ್ಣನವರ ಒಂದು ಜ್ಞಾನದ ಜ್ಯೋತಿ, ಅದು ಎಂಥ ಜಾತಿ ಇಲ್ಲದ ಜ್ಯೋತಿ, ಯಾವ ಜಾತಿನೂ ಅದಕ್ಕಿಲ್ಲ. ಸರ್ವ ಮನುಷ್ಯನ ಜಾತಿ ಒಂದು ಅಂಥೇಳಿ ತಿಳಿದಂಥ ಪುಣ್ಯಕಾಲ. ಅಂತಹ ಶ್ರೀ ಮಾದಾರ ಚೆನ್ನಯ್ಯನವರನ್ನು ಕುರಿತು ಬಸವಣ್ಣನವರು ಹೇಳ್ತಾರೆ ಏನಂದ್ರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ಎನ್ನಯ್ಯ ಕೇಳಯ್ಯ, ಅನ್ನನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನನೇಕೆ ಅರಿಯಿರಿ ಕೂಡಲ ಸಂಗಯ್ಯ ಅಂಥೇಳಿ ಭಾಳ ವಿಶೇಷವಾದಂಥ ವಚನದೊಳಗೆ ಒಪ್ಪಿಕೊಳ್ತಾರವರು. ಏನಂತಂದ್ರೆ, ಮಾದಾರ ಚೆನ್ನಯ್ಯ ನನ್ನ ತಂದೆ ಇದ್ದಂಗೆ, ಡೋಹಾರ ಕಕ್ಕಯ್ಯ ನಮ್ಮ ದೊಡ್ಡಪ್ಪ ಇದ್ದಂಗೆ, ಕಿನ್ನರಿಯ ಬೊಮ್ಮಯ್ಯ ನನಗೆ ಅನ್ನ ಇದ್ದಂಗೆ ಅಂತ ಹೇಳ್ತಾರೆ. ಎಷ್ಟೊಂದು ಸಮರಸವನ್ನು ಸಮಾಜದೊಳಗೆ ಸಾಧಿಸಲಿಕ್ಕೆ ಜಗಜ್ಯೋತಿ ಬಸವಣ್ಣನವರು ಪ್ರಯತ್ನ ಪಟ್ಟರಂತ. ಆ ಜಗಜ್ಯೋತಿ ಬಸವಣ್ಣನವರು ಎಷ್ಟೊಂದು ಮಹಿಮಾ ಪುರುಷರು ಅಂತ. ಉನ್ನತ ಮಹಿಮ ಉಮೇಶನಿಂದಧಿಕ ಚೆನ್ನಯ್ಯ, ಚೆನ್ನಯ್ಯಗಳೆತ್ತಿ ಮುದ್ದಾಡಿದರೆನ್ನ ಮಹಾದಾನಿ ಕೂಡಲ ಸಂಗಮ ದೇವ ಅಂಥೇಳಿ ಮಾದಾರ ಚೆನ್ನಯ್ಯನವರನ್ನು ಕುರಿತು ಬಸವಣ್ಣನವರು ಮತ್ತೊಂದು ಮಾತು ಹೇಳ್ತಾರೆ. ಏನಂದ್ರೆ, ಸ್ವತಃ ಚೆನ್ನಯ್ಯನವರನ್ನು ಕೂಡಲ ಸಂಗಮನಾಥ ಎತ್ತಿ ಮುದ್ದಾಡಿದ್ದ ಅಂತ ಹೇಳ್ತಾರೆ. ಮಾನವತಾವಾದಿ ಬಸವಣ್ಣನವರು ತಮ್ಮ 36 ವಚನಗಳಲ್ಲಿ ಮಾದಾರ ಚೆನ್ನಯ್ಯನವರನ್ನು ಮನದುಂಬಿ ಭಾವ ತುಂಬಿ ಹೃದಯ ತುಂಬಿ ಕೊಂಡಾಡುತ್ತಲೇ ಇದ್ದಾರೆ. ಹೇಳಿದಷ್ಟು ಮುಗಿಯುತ್ತಿಲ್ಲ ಅವರ ಭಾವದ ಬಯಕೆ, ಕೊಂಡಾಡಿದಷ್ಟು ಕಡಿಮೆ ಆಗುತ್ತಿಲ್ಲ ಅವರ ಹಂಬಲದ ಹರಕೆ. ಶರಣ ಸಂದೋಹದಲ್ಲಿಯೇ ಬಸವಣ್ಣನವರು ಚೆನ್ನಯ್ಯನವರಷ್ಟು ಮತ್ತಿನ್ನಾರನ್ನು ಬಣ್ಣಿಸಿದಂತೆ ಕಾಣದು. ಅದೆಂತಹ ದಿವ್ಯ ವ್ಯಕ್ತಿತ್ವ, ಅದೆಂತಹ ಜ್ಯೋತಿರ್ಮಯ ಜೀವಕಾರುಣ್ಯ, ಯಾರೀ ಚನ್ನಚೇತನ, ಯಾರೀ ಮಹಾನುಭಾವ ಅಂತ ಪ್ರಶ್ನೆ ಹುಟ್ಟತೈತಿ. ದ್ರಾವಿಡ ನೆಲದ ದೈವಾಂಶ ಸಂಭೂತರನ ಈ ಮಾದಾರ ಚೆನ್ನಯ್ಯನವರು. ದ್ರಾವಿಡ ನಾಡು ದೈವ ದೇವರುಗಳ ಶಿವಬೀಡು, ಶಿವನ ಆವಾಸ ಸ್ಥಾನ ಈ ತಮಿಳುನಾಡು. ಅನಂತ ಪುರಾತನರು ಲೀಲೆಗೈದ ಇತಿಹಾಸ ಇಂದಿಗೂ ಜನಜನಿತ ತಮಿಳುನಾಡು. ಅಲ್ಲಿಯ ಪುಣ್ಯಾತ್ಮರು ಈ ಮಾದಾರ ಚೆನ್ನಯ್ಯನವರು. ಎಂತೆಂಥ ಮಹಾತ್ಮರು ಆ ತಮಿಳುನಾಡಿನಲ್ಲಿ ಜನಿಸಿ ಹೋದ್ರಂತ.
ತೇಯಾಕ ಗಂಧದ ಕಟ್ಟಿಗೆ ಇಲ್ಲ ಅಂತ ಹೇಳ್ಕಾರ ತಮ್ಮ ಮೊಣಕೈಯನ್ನು ತಿಕ್ಕಿದಂಥ ಪುಣ್ಯಾತ್ಮರು ಮೂರ್ತಿ ನಾಯಿನಾರ್ ಅಂತ ಹೇಳ್ಕಾರ. ಎಂಥ ಭಕ್ತರಾಗಿ ಹೋದ್ರು, ಮೊಣಕೈಯನ್ನು ತೇದ್ಬಿಟ್ರು. ಶಿವನಿಗೆ ತನ್ನ ಕಣ್ಣನನ್ನು ಅರ್ಪಣೆ ಮಾಡಿದ ಬೇಡರ ಕಣ್ಣಪ್ಪ. ಅಮರನೀತಿ ಅನ್ನುವಂಥ ಪುಣ್ಯಾತ್ಮರು ಹೆಂಡತಿ ಮಕ್ಕಳನ್ನು ತೂಗಿ ಕೊಟ್ಟು ಬಿಟ್ರು ಧರ್ಮಕ್ಕಾಗಿ. ಲಿಂಗಕ್ಕೆ ಒಂದು ದೊಡ್ಡ ಹಗ್ಗವನ್ನು ಕಟ್ಟಿ ತನ್ನ ಕೊರಳಿಗೂ ಒಂದು ದೊಡ್ಡ ಹಗ್ಗವನ್ನು ಕಟ್ಟಿ ಸರಿಪಡಿಸಿದರು. ಕುದ್ಮಲಿ ಎಕ್ಕಲಯ ನಾಯರ್ ಅನ್ನುವಂಥ ಮಹಾತ್ಮರು ಸರಿಯಾದ ಸಮಯಕ್ಕೆ ಬಟ್ಟೆ ಅರ್ಪಿಸಲಾಗದೆ ಕಲ್ಲಿಗೆ ತಮ್ಮ ತಲೆಯನ್ನು ಜಜ್ಜಿಕೊಂಡ್ರು. ತಿರುಕ್ಕುರಪ್ಪ ತೊಂಡನಾಯಿನಾರ್ ಅಂತ ಹೇಳಿಕಾರ. ಹಿಂಗೆ ಅನೇಕ ಪುಣ್ಯಾತ್ಮರು ಮಹಾನುಭಾವರು ಆಗಿ ಹೋದರು. ತಮ್ಮನ್ನು ತಾವು ಶಿವನಿಗಾಗಿ ಸಮರ್ಪಿಸಿಕೊಂಡರು. ಅಂತಹ ಪುಣ್ಯಾತ್ಮರ ಸಾಲಿನೊಳಗೆ ಬರುವಂಥವ್ರನ್ನ ಈ ನಮ್ಮ ಪುಣ್ಯ ಶರಣ ಶ್ರೀ ಮಾದಾರ ಚೆನ್ನಯ್ಯನವರು. ಚೋಳ ದೇಶ ಕರಿಕಾಳ ಚೋಳನ ಮಹಾ ಆಸ್ಥಾನದೊಳಗೆ ಕುದುರೆಗಳಿಗೆ ಹುಲ್ಲು ಒದಗಿಸುವಂತಹ ಒಂದು ಕಾಯಕವನ್ನು ಶ್ರದ್ಧೆಯಿಂದ ಮಾಡುತ್ತಿರುವಂತಹ ಪುಣ್ಯಾತ್ಮರನ ಈ ಶ್ರೀ ಮಾದಾರ ಚೆನ್ನಯ್ಯನವರು. ರಾಜನೂ ಸಹಿತ ಬಹಳ ಭಕ್ತಿವಂತನ ಇದ್ದ. ದೊರೆ ಕರಿಕಾಲ ಅಂತ ಅವನ ಹೆಸರು. ಬಹಳ ವಿಶೇಷವಾದಂಥ ಪೂಜೆಯನ್ನು ಆ ಕರಿಕಾಲ ಚೋಳ ರಾಜ ಪರಮಾತ್ಮನಿಗೆ ಮಾಡ್ತಿದ್ದ. ಅಲ್ಲೇ ಇದ್ದಂತಹ ಮಾದಾರ ಚೆನ್ನಯ್ಯನವರು ಮಾತ್ರ ತೋರಿಕೆ ಮಾಡ್ತಿರ್ಕಿಲ್ಲ, ಮನಸ್ಸಿನಿಂದನೇ ಅವರು ಅಷ್ಟೊಂದು ಭಕ್ತಿ ಮಾಡ್ತಿದ್ರು. ಆವಾಗ ಹುಲ್ಲು ಕಟ್ಟಿ ಬಂದಂಥ ದುಡ್ಡಿನಿಂದ ಅಂಬ್ಲಿ ಪ್ರಸಾದ ಮಾಡಿ ಹಂಚ್ತಿದ್ರು ಈ ಮಾದಾರ ಚೆನ್ನಯ್ಯನವರು. ಶಿವನೇ, ಶಿವದೇವನೇ, ಭಕ್ತ ಬಂಧುವೇ, ಕಾರುಣ್ಯ ಸಿಂಧುವೇ, ಸರ್ವಸ್ವವೂ ನೀನೇ, ಕಾಪಾಡು ಎನ್ನೊಡೆಯ ಕಾರಣಿಕ ಬಂಧುವೆ ಅಂಥೇಳಿ ತಮ್ಮ ಕಾಯಕದೊಳಗೆ ಮನಸ್ಸಿನಿಂದ ಆ ಭಗವಂತನನ್ನು ಮಾದಾರ ಚೆನ್ನಯ್ಯನವರು ಸ್ಮರಿಸ್ತಿದ್ರು. ಮಾದಾರ ಚೆನ್ನಯ್ಯನವರ ಕೇವಲ 10 ವಚನಗಳು ಮಾತ್ರ ಲಭ್ಯ ಅದಾವಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ.
ಮತ್ತು ಸಮಾಜದ ಬಗ್ಗೆ ವಿಶೇಷವಾದಂಥ ಕಳಕಳಿ, ಜಾತಿ ಭೇದ ಅನ್ನುವಂಥ ಸಮಸ್ಯೆಗಳನ್ನು ಪರಿಹರಿಸಬೇಕು ಅನ್ನುವಂಥ ಒಂದು ಭಾವ ಅವರಲ್ಲಿ ಉತ್ಕಟವಾಗಿತ್ತು. ಆ ಕರಿಕಾಲ ಚೋಳರಾಜ ಈ ಮಾದಾರ ಚೆನ್ನಯ್ಯನವರಿಗೆ ಮೊರೆ ಹೋಗಿ ಅವರಿಗೆ ಒಂದು ದೊಡ್ಡ ಊರನ್ನು ಉಂಬಳಿಯಾಗಿ ಕೊಟ್ಟಿದ್ದ ಅಂತ ಹೇಳ್ತಾರೆ. ಮಾದಾರಸ ಚೆನ್ನಯ್ಯ ಅಂತ ಅವನ ಹೆಸರಿತ್ತು. ಅವ ಇದ್ದಂಥ ಊರನ್ನು ಮಾದಾರಸ ಅಂತಲೇ ಕರಿತಿದ್ರು. ಮುಂದೆ ಬ್ರಿಟಿಷರ ಕಾಲದೊಳಗೆ ಈ ಮಾದಾರಸ ಚೆನ್ನಯ್ಯ ಅನ್ನುವಂಥದ್ದು ಅನ್ನಾಕ ಕಷ್ಟ ಆಗಿ ಅದನ್ನು ಮದ್ರಾಸ್ ಮದ್ರಾಸ್ ಅಂತ ಅನ್ನಕತ್ರಂತ ಹಿಂಗೆ ಹೇಳ್ತಾರೆ. ಆದರೆ ಈಗ ಮತ್ತೆ ಆ ಮದ್ರಾಸು ಪುನಃ ಚೆನ್ನೈ ಆಗೈತಿ ಖರೆ. ಆದರೆ ಇತಿಹಾಸದ ಪುಟಗಳನ್ನು ಹೊಳ್ಳಿಸಿ ನೋಡಿದಾಗ ಕರಿಕಾಲ ಚೋಳರಾಜ ಮಾದಾರ ಚೆನ್ನಯ್ಯನವರಿಗೆ ಉಂಬಳಿಯಾಗಿ ಕೊಟ್ಟಂಥ ಪುಣ್ಯಗ್ರಾಮನ ಆ ಚೆನ್ನೈ ಅಂತ ಹೇಳ್ಕಾರ ಉಲ್ಲೇಖಗಳು ಹೇಳ್ತಾವ. ಅಂಬಲಿ ಕಂಬಳಿ ಆಸ್ತಿ ಮಿಕ್ಕ ಸಿರಿಯೆಲ್ಲ ಜಾಸ್ತಿ ಅಂತ ಹೇಳ್ಕಾರ ಜಗತ್ತಿಗೆ ಸಾರಿದಂಥ ಪುಣ್ಯಾತ್ಮರು ಮಾದಾರ ಚೆನ್ನಯ್ಯನವರು. ಬಸವಣ್ಣನವರ ಕೀರ್ತಿಯನ್ನು ಕೇಳಿ ತಮಿಳುನಾಡಿನಿಂದ ಕಲ್ಯಾಣಕ್ಕೆ ಬಂದು ಆ ಬಸವಣ್ಣನವರ ದಿವ್ಯವಾದಂತಹ ಒಂದು ಸೇವೆಯನ್ನು ಮಾಡಿದರು. ಬಸವಣ್ಣನವರಿಗೆ ಮೊದಲ ಗೊತ್ತಿತ್ತು ಹೆಂಗಿದ್ರು ಚೆನ್ನಯ್ಯನವರಂದ್ರೆ ತುಂಬು ಜೀವನ ಇತ್ತು, ವಿಶಾಲವಾದ ಹಣೆ ಇತ್ತು, ಎತ್ತರವಾದ ನಿಲುವಿತ್ತು, ವಿಶಾಲವಾದ ಕಿವಿಗಳಿದ್ದರು, ಮೌನ ಭಾಷೆಗಳಾಗಿದ್ದರು, ಮಂದಸ್ಮಿತರಾಗಿದ್ದರು. ಇಂತಹ ಚೆನ್ನಯ್ಯನವರ ಮಹಾ ವ್ಯಕ್ತಿತ್ವವನ್ನು ನೋಡಿದಂಥ ಜಗಜ್ಯೋತಿ ಬಸವಣ್ಣನವರು, ಇಂತಹ ಮಹಾನುಭಾವ ಮಾದಾರ ಚೆನ್ನಯ್ಯನವರು ಬಸವಣ್ಣನವರ ಸಮಾಜೋ ಧಾರ್ಮಿಕ ಮಹಾಮಹಿಮವನ್ನು ಕಂಡು ಶರಣ ಸಂದೋಹದೊಳಗೆ ಒಂದಾಗತಾರ. ಮಾದಾರ ಚೆನ್ನಯ್ಯನ ಕೈಯೊಳಗಿಂದ ಅಂಬಲಿಯನ್ನು ಸಾಕ್ಷಾತ್ ಪರಮೇಶ್ವರನ ಉಂಡು ತೃಪ್ತಿಪಟ್ಟಂಥ ವಿಷಯದಿಂದ ಬಸವಣ್ಣನವರು ಸಹಿತ ಆ ಮಾದಾರ ಚೆನ್ನಯ್ಯನ ಅಂಬಲಿಯನ್ನು ಸವಿದು ತೃಪ್ತರಾದಂಥ ವಿಷಯವನ್ನು ನಾವು ಗಮನಿಸಬಹುದು. ಅನುಭವ ಮಂಟಪದೊಳಗೆ ತಮ್ಮಷ್ಟಕ್ಕೆ ತಾವು ಸಮರ್ಪಿತಗೊಂಡರು. ಅಲ್ಲಿ ಅಂಬಲಿ ಪ್ರಸಾದವನ್ನು ಹಂಚಿದರು.
ನಡೆ ಚನ್ನ, ನುಡಿ ಚನ್ನ, ಎಲ್ಲಿ ನೋಡಿದಲ್ಲಿ ಚನ್ನ, ಪ್ರಮಥರೊಳಗೆ ಚನ್ನ, ಪುರಾತನರೊಳಗೆ ಚನ್ನ, ಸವಿದು ಅಂಬಲಿಯು ರುಚಿಯಾಯಿತೆಂದು ಕೈ ಒಡ್ಡಿದ ನಮ್ಮ ಚನ್ನ ಕೂಡಲ ಸಂಗಮ ದೇವ ಅಂತ ಹೇಳ್ಕಾರ ಬಸವಣ್ಣನವರು ಮಾದಾರ ಚೆನ್ನಯ್ಯನವರ ಭಕ್ತಿಪೂರ್ವಕವಾದಂತಹ ದಾಸೋಹ ಸೇವೆಯನ್ನು ಕುರಿತು ವಿಶೇಷವಾಗಿ ವರ್ಣನೆ ಮಾಡ್ತಾರೆ. ಅದಕ್ಕೆ ಜಾತಿ ಮತ ಅಂತ ಹೇಳ್ಕಾರ ನೋಡಬಾರ್ದು, ಆ ಪುಣ್ಯಾತ್ಮನ ವ್ಯಕ್ತಿತ್ವವನ್ನು ನೋಡಬೇಕು, ಆ ಪುಣ್ಯಾತ್ಮನ ವಿಶಾಲವಾದಂಥ ವಿಚಾರಗಳನ್ನು, ಭಾವಗಳನ್ನು ನೋಡಬೇಕು. ಅಂದಾಗ ನಮ್ಮ ಜನ್ಮ ಸಾರ್ಥಕವಾಗ್ತೈತೆ. ಅದಕ್ಕಾಗಿ ತಮ್ಮ ಕಾಯಕದಿಂದ ಪರಮೇಶ್ವರನಿಗೆ ಅಂಬಲಿಯನ್ನು ಕುಡಿಸಿ ಜಗಜ್ಯೋತಿ ಬಸವಣ್ಣನವರಿಗೆ ಒಂದು ಪ್ರೀತಿಗೆ ಪಾತ್ರರಾದಂಥ ಮಾದಾರ ಚೆನ್ನಯ್ಯನವರ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಈ ಒಂದು ಪವಿತ್ರವಾದ ಶ್ರಾವಣ ಮಾಸದಲ್ಲಿ ಸಲ್ಲಿಸಿ ನಾವು ಮುಕ್ತರಾಗೋಣ. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂತಹ ಸುಂದರವಾದಂತಹ ಸಿದ್ಧಾರೂಢರ ಕುರಿತಾದ ಚರಿತಾಮೃತ ಇದನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ವಿಶೇಷವಾಗಿ ಬರೆದರು. ಈ ಪುಸ್ತಕವನ್ನು ಅವರು ಹೆಂಗೆ ಬರೆದ್ರಪ್ಪ ಅಂದ್ರೆ, ಸಿದ್ಧಾರೂಢ ಅಪ್ಪನವರ ದರ್ಶನ ಮಾಡಿದಂಥವರು, ಅವರು ಸೇವಾ ಮಾಡಿದಂಥವರು, ಅವರ ಬಾಯಿಂದ ಅವರ ಸ್ವಂತ ಅನುಭವಗಳನ್ನು ಕೇಳಿ ಆ ಅನುಭವಗಳನ್ನು ಈ ಪುಸ್ತಕದೊಳಗೆ ಅವರು ಬರೆದರು. ಸದ್ಗುರು ಶ್ರೀ ಸಿದ್ಧಾರೂಢರ ಕರುಳು ತಾಯಿ ಕರುಳಿನಂತಿತ್ತು. ಭಕ್ತರ ಕೂಗು, ಮನದ ಮೊರೆ ಅವರು ಎಷ್ಟೇ ದೂರದಲ್ಲಿರಲಿ ಹತ್ತಿರದಲ್ಲಿರಲಿ ಸ್ವಾಮಿಗಳ ಮನಕ್ಕೆ ಅದು ತಟ್ಟನೆ ವೇದ್ಯವಾಗುತ್ತಿತ್ತು. ಆಗ ಅವರು ಆ ಭಕ್ತರನ್ನು ತಾವೇ ಹೋಗಿ ಕಾಣುತ್ತಿದ್ದರು, ಇಲ್ಲವೇ ತಮ್ಮ ಶಿಷ್ಯರನ್ನು ಕೊಟ್ಟು ಕರೆಯಿಸಿ ಅವರ ಆಶೋತ್ತರಗಳನ್ನು ಪೂರೈಸುತ್ತಿದ್ದರು. ಈ ಮಾತಿಗೆ ಒಂದೆರಡು ಪ್ರಸಂಗಗಳನ್ನು ನೋಡೋಣ. ಬೆಳಗಾವಿ ಜಿಲ್ಲೆಯ ಇಟಗಿ ಗ್ರಾಮದ ಮಾತೋಶ್ರೀ ಬಸಲಿಂಗಮ್ಮ ಅವರಿಗೆ ಸಿದ್ಧಾರೂಢರೇ ಸಾಕ್ಷಾತ್ ಶಿವ ಪ್ರತ್ಯಕ್ಷ ಪರಮಾತ್ಮನೇ ಆಗಿದ್ದರು. ಆ ತಾಯಿಯ ಮೈಮನ ಭಾವಬುದ್ಧಿ ಚಿಂತನೆಯ ಕಣದಲ್ಲಿ ಸಿದ್ಧಾರೂಢರೇ ವಸರದಂತೆ ತುಂಬಿಕೊಂಡಿದ್ದರು. ಆ ತಾಯಿ ಪ್ರತಿ ಅಮಾವಾಸ್ಯೆಗೆ, ಪ್ರತಿ ಜಾತ್ರೆಗೆ ಬರುತ್ತಿದ್ದರು. ತಾವೇ ಭಕ್ತಿಯಿಂದ ಪ್ರಸಾದ ಮಾಡಿ, ಕೈಯಾರೆ ತಾವೇ ಕುಳಿತು ತುತ್ತು ಮಾಡಿ ಸಿದ್ಧಾರೂಢರಿಗೆ ಉಣಿಸಿದರೆ ಆ ತಾಯಿಗೆ ತೃಪ್ತಿಯಾಗುತ್ತಿತ್ತು ಅಂಥೇಳಿ ಇಲ್ಲಿ ಒಂದು ಸುಂದರವಾದಂಥ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರೆ.
ಇಟಗಿಯ ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಸಿದ್ಧಾರೂಢರ ಮೇಲೆ ಬಹಳ ಭಕ್ತಿ. ಆವಾಗಿನ ಕಾಲಕ್ಕೆ ಗಾಡಿ ವ್ಯವಸ್ಥೆ ಬಹಳ ಇದ್ದಿದ್ದಿಲ್ಲ. ಆದ್ರೂ ಸಹಿತ ಪ್ರತಿ ಅಮಾವಾಸ್ಯೆಗೂ ಬಂದ 4-5 ದಿವಸ ಇದ್ದ ಜಾತ್ರೆಗಂತೂ 15 ದಿವ್ಸ ಗಂಟ್ಲೆ ಉಳಿದು ಹೋಗ್ತಿದ್ರು. ಅವರು ಬರುವಾಗ ಏನು ಮಾಡ್ತಿದ್ರಂದ್ರೆ, ಪಾರ್ವತ್ಯವ್ವ ಕೊನ್ನೂರು ಶೆಟ್ರ್ ಅಂಥೇಳಿ ತಮ್ಮ ಚಿಕ್ಕಮ್ಮನ ಮಗಳು, ಆ ಬಸಲಿಂಗಮ್ಮ ಸಾನಿಕೊಪ್ಪ ಅವರ ಚಿಕ್ಕಮ್ಮನ ಮಗಳು ಪಾರ್ವತ್ಯವ್ವ ಕೊನ್ನೂರು ಶೆಟ್ಟರು, ಅವರನ್ನು ಕರ್ಕೊಂಡನ ಬರ್ತಿದ್ರು ಅವರು. ಆ ಪಾರ್ವತ್ಯವ್ವ ಕೊನ್ನೂರು ಶೆಟ್ಟರ್ ಬೈಲಹೊಂಗಲದವರು ಭಾಳ ಚಂದ ಹಾಡ್ತಿದ್ರಂತವ್ರು. ಅವರು ಹಾಡುವಂತಹ ಹಾಡುಗಳನ್ನು ಸಿದ್ಧಾರೂಢರು ಭಾಳ ಪ್ರೀತಿಯಿಂದ ಕೇಳ್ತಿದ್ರಂತ. ಇವರಿಬ್ಬರು ಬಂದ್ರಂದ್ರೆ, ಏ ಪಾರವ್ವ ಭಾಳ ಚಂದ ಹಾಡ್ತೀವ, ಒಂದು ಹಾಡು ಅಂಥೇಳಿ ಸಿದ್ಧಾರೂಢರು ಆ ಪಾರವ್ಗ ಹಾಡಕ್ಕೆ ಹಚ್ತಿದ್ರಂತ ನೋಡ್ರಿ. ಕೊನ್ನೂರು ಶೆಟ್ಟರು ಬೈಲಹೊಂಗಲ್ದಕ್ಕಿ ಬಸ್ಲಿಂಗಮ್ಮನ ಒಂದು ತಂಗಿ ಆಗ್ಬೇಕಕ್ಕಿ, ಚಿಗವ್ವನ ಮಗಳು. ಹಿಂಗೆ ಒಂದು ಸಾರಿ ಅಮಾವಾಸ್ಯೆಗೆ ಹೋಗಿದಾರ. ಹೋಗಿ ತಾವು ಇಳ್ಕೊಂಡ ಸ್ಥಳದೊಳಗನ ಪ್ರಸಾದ ತಯಾರು ಮಾಡಿಕೊಂಡು ತುಂಬಿದ ತಾಟು, ಒಂದು 5 ಹೋಳ್ಗೆ, ಒಂದು 10 ವಡಿ, ರೊಟ್ಟಿ, ಪಲ್ಯ, ಬುತ್ತಿ ಉಂಡೆ, ಜುನಕದ ವಡಿ, ಹಿಂಗೆ ತುಂಬಿದ ತಾಟು ಮಾಡಿಕೊಂಡು ಪರಾತನೊಳಗೆ ತೊಗೊಂಡು ಬಂದುಬಿಟ್ಟಾರ. ಕೌದಿ ಪೂಜೆ ಆದ ಮರುದಿವಸ ಇನ್ನೂ ಭಕ್ತ ಸಾಗರ ಐತಿ. ಈಗ ಏನು ರಥದೊಳಗೆ ಕುಂಡ್ರಿಸುವಂತಹ ಮೂರ್ತಿಯನ್ನು ಇಡ್ತಾರಲ್ಲ, ಅದೇ ಜಾಗದೊಳಗನ ಕುಂತು ಸಿದ್ಧಾರೂಢರು ಆಶೀರ್ವಾದ ಕೋಲಿ ಒಳಗೆ ಕುಂತ ಭಕ್ತರಿಗೆ ಆಶೀರ್ವಾದ ಕೊಡಾಕತ್ತಿದ್ರು. ಪಾರ್ವತ್ಯವ್ವ ಕೊನ್ನೂರು ಶೆಟ್ಟರು ಮತ್ತು ಬಸಲಿಂಗಮ್ಮ ಸಾನಿಕೊಪ್ಪ ಇಬ್ಬರು ತುಂಬಿದ ಎಡೆಯನ್ನು ತೊಗೊಂಡು ಬಂದರು 12 ಗಂಟೆಗೆ. ಸಿದ್ಧಾರೂಢರ ಹಂತಕ್ಕೆ ಹೋಗಾಕ ಅವಕಾಶನೇ ಇಲ್ಲ, ಯಾಕಂದ್ರೆ ಅಷ್ಟು ಗದ್ದಲ ಪಾಳೆ ಹತ್ತಿ ಬಿಟ್ಟೈತಿ ಸಿದ್ಧಾರೂಢರ ಆಶೀರ್ವಾದ ತೊಗೊಳಕ್ಕೆ. ಇನ್ನು ಎಷ್ಟೊತ್ತಿಗೆ ಪಾಳೆ ಮುಗಿತಿತ್ತು ಯಾರಿಗೆ ಗೊತ್ತಂಥೇಳಿ ಆ ಕೆರೆ ಕಟ್ಟಿ ಹಂತಕ್ಕಿರುವಂಥ ಒಂದು ಗಿಡದ ನೆರಳಿಗೆ ಸುಮ್ಮನೆ ಕುಂತ್ರಿಬ್ರು. ನಮ್ಮಪ್ಪ ಇನ್ನು ಎಷ್ಟೊತ್ತಿಗೆ ಮುಗಿತಿತ್ತು ಯಾರಿಗೆ ಗೊತ್ತಾ, ನಾವು ಪ್ರಸಾದ ತೊಗೊಂಡು ಬಂದ್ವಿ ಅಂತ ಇವರಿಬ್ಬರು ಮಾತಾಡ್ತಿದ್ರಂತ. 2 ಗಂಟೆ ಆದರೂ ಸಹಿತ ಗದ್ದಲ ಕಡಿಮೆ ಆಗಲಿಲ್ಲಂತ. ಆವಾಗ ಸಿದ್ಧಾರೂಢರಿಗೂ ಹೊಟ್ಟೆ ಹಸಿತು. ಸಿದ್ಧಾರೂಢರು ಸೇವಾ ಮಾಡ್ತಿರುವಂಥ ಕೆಲವು ಭಕ್ತರ ಹೊಟ್ಟೆನೂ ಹಸಿತು. ಸಿದ್ಧಾರೂಢರು ಹೇಳ್ತಾರೆ, ಆ ಕೆರೆ ಕಟ್ಟಿ ಮ್ಯಾಲೆ ಗಿಡದ ನೆರಳಿಗೆ ಬಸಲಿಂಗವ್ವ ಮತ್ತು ಪಾರ್ವತವ್ವ ಅಂಥೇಳಿ ಇಬ್ಬರು ಎಡಿ ತಾಟ್ ಹಿಡ್ಕೊಂಡು ಕುಂತಾರಪ್ಪ, ಅವ್ರನ್ನ ಇಲ್ಲಿ ಕರ್ಕೊಂಡು ಬರ್ರಿ ಅಂತ ಹೇಳಿದ್ರಂತ ನೋಡ್ರಿ ಸಿದ್ಧಾರೂಢರು. ಆವಾಗ ಇಬ್ಬರಿಗೂ ಬಂದ ಶಿಷ್ಯ ಹೇಳ್ದ, ನೀವ ಏನವ ಪಾರ್ವತ್ಯವ್ವ ಬಸಲಿಂಗವ್ವ? ಹೌದು, ಅಪ್ಪವರು ಕರೆಯತ್ತಾರ ಬರ್ರಿ ಅಂಥೇಳಿ ಅವ ಇವ್ರನ್ನ ಕರ್ಕೊಂಡು ಸಿದ್ಧಾರೂಢರ ಮುಂದೆ ಹೊಕ್ಕನ. ಇವರು ತುಂಬಿದ ಎಡೆಯೊಳಗಿದ್ದಂತಹ ಪ್ರಸಾದ ತಮಗೇನು ಬೇಕೋ ಅದನ್ನು ಅವರು ತಗೊಂಡು ಉಳಿದಿದ್ದ ಪ್ರಸಾದವನ್ನು ಇದ್ದ ಭಕ್ತರಿಗೆ ಅಲ್ಲಿ ಹಂಚಿ ಇವರು ತಾಟು ತುಂಬ ಮತ್ತು ಹಣ್ಣು ಹಾಕಿ ಆಶೀರ್ವಾದ ಮಾಡಿ ಸಿದ್ಧಾರೂಢಪ್ಪಗಳು ಕೊಟ್ಟು ಕಳಿಸಿದ್ರಂಥೇಳಿ ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಕಣ್ಣೀರು ಸುರಿಸ್ಕೋತ ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿ ಅವರು ನಮ್ಮ ಮನೆಗೆ ಬಂದಾಗ ಹೇಳಿದರು. ಆ ವಿಷಯವನ್ನು ಮಲ್ಲಿಕಾರ್ಜುನ ಸಿಂದಗಿ ಅವರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಸಿದ್ಧಾರೂಢ ಅಪ್ಪನ ಒಂದು ಸ್ವಭಾವ ಹೆಂಗಿತ್ತು, ಸರ್ವಾಂತರ್ಯಾಮಿಗಳಾಗಿದ್ದರು, ಯಾರ ಮನಸ್ಸನ್ನು ಅವರು ನೋಯಿಸ್ತಿರ್ಕಿಲ್ಲ. ಇವತ್ತಿನ ಮಠನೂ ಸಹಿತ ಆ ದಿವ್ಯ ಶಕ್ತಿಯ ಒಂದು ಪ್ರಭಾವ ಅದ ಮಟ್ಟಕ್ಕನ ಐತಿ. ಇಂಥದ್ದ ಇನ್ನೊಂದು ಉದಾಹರಣೆಯನ್ನು ಅವರು ಕೊಡ್ತಾರೆ. ಇಂಥದ್ದೇ ಇನ್ನೊಂದು ಪ್ರಸಂಗವನ್ನು ನೋಡೋಣ. ದೂರದ ಕಲಬುರಗಿ ಜಿಲ್ಲೆಯ ದೇವಳಗಾಣಗಾಪುರದಿಂದ ಅಲ್ಲಿಯ ಸರ್ವಶ್ರೀಗಳಾದ ವಾಮನ ಭಟ್ಟರು ಹಾಗೂ ದತ್ತಂ ಭಟ್ಟರು ಶಿವರಾತ್ರಿಯ ಜಾತ್ರೆಯ ಕಾಲಕ್ಕೆ ಹುಬ್ಬಳ್ಳಿಯಲ್ಲಿ ಒಂದು ಬ್ರಾಹ್ಮಣ ದೇವಸ್ಥಾನ ಪೂಜಾ ಸಮಾರಂಭಕ್ಕೆ ಬಂದಿದ್ದರು. ಅವರು ತಮ್ಮ ಪೂಜಾ ಕಾರ್ಯಕ್ರಮ ಪೂರೈಸಿದರು. ಈಗ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರ ಜಾತ್ರಾ ಮಹೋತ್ಸವವಿದೆ. ಹೇಗೂ ಹುಬ್ಬಳ್ಳಿಗೆ ಬಂದಿದ್ದೇವೆ, ಸಿದ್ಧಾರೂಢರ ದರ್ಶನ ಮಾಡಿಕೊಂಡು ಹೋಗೋಣ ಎಂದು ಅವರಿಬ್ಬರು ಹಣ್ಣು ಹೂ ತಗೊಂಡು ಶ್ರೀಮಠಕ್ಕೆ ಬಂದರು ಅಂತ ಮತ್ತೊಂದು ಉದಾಹರಣೆ ಕೊಡ್ತಾರೆ ಇಲ್ಲಿ ನಡೆದಂಥ ಘಟನೆ. ಗಾಣಗಾಪುರದಿಂದ ಶ್ರೇಷ್ಠ ವಿದ್ವಾಂಸರು ಮತ್ತು ಅರ್ಚಕರಾದಂಥ ವಾಮನ ಭಟ್ರು ಮತ್ತು ದತ್ತಂ ಭಟ್ರು ಅಂತ ಹೇಳಿಕಾರ ಇಬ್ಬರು ಹುಬ್ಬಳ್ಳಿ ಒಳಗೆ ಒಂದು ಬ್ರಾಹ್ಮಣ ದೇವಸ್ಥಾನದ ಪೂಜಾಕಂತ ಬಂದಿರ್ತಾರೆ. ಅದ ಸಮಯದೊಳಗೆ ಸಿದ್ಧಾರೂಢರ ಜಾತ್ರೆ ನಡೆದಿರ್ತೈತಿ. ಇಲ್ಲಿ ಮಠ ಬಂದೇವಿ, ಹೆಂಗಿದ್ರು ಸಿದ್ಧಾರೂಢ ದರ್ಶನವನ್ನು ತಗೊಂಡು ಹೋದ್ರೆ ಆತು ಅಂತ ಹೇಳಿ ಅವತ್ತನ ಮಧ್ಯಾಹ್ನ ಅವರಿಗೆ ಗಾಣಗಾಪುರಕ್ಕೆ ಹೋಗಕ್ಕೆ ರೈಲ್ವೆ ಇತ್ತು ಹುಬ್ಬಳ್ಳಿಯಿಂದ. ಒಂದು ತಾಸಿನೊಳಗೆ ಹೋಗಿ ಭೇಟಿಯಾಗಿ ಬರೋಣ ಅಂಥೇಳಿ ಇಬ್ಬರು ಕೂಡಿ ಹಣ್ಣು ಕಾಯಿ ತೊಗೊಂಡು ಸಿದ್ಧಾರೂಢರ ಮಠಕ್ಕೆ ಬರ್ತಾರೆ. ಅಲ್ಲಿ ಒಳಗೆ ಒಂದು ಗಾಳಿಗೆ ಸಹಿತ ಹೋಗೋಕೆ ಅವಕಾಶ ಇಲ್ಲ, ಅಷ್ಟು ಜನದಟ್ಟಣೆ. ಒಂದು ತಾಸಿನೊಳಗೆ ನಾವು ಹೋಗಲಿಲ್ಲ ಅಂದರೆ ರೈಲ್ವೆ ತಪ್ಪತೈತಿ. ಎಷ್ಟೊತ್ತಿದ್ರೂ ನಾಳೆ ನಾವು ಗಾಣಗಾಪುರಕ್ಕೆ ಇರಬೇಕು, ಏನು ಮಾಡ್ಬೇಕಿನ್ನಂತ ಹೇಳಿಕಾರ ಅವರು ವಿಚಾರ ಮಾಡ್ಕೋ ಅಂತ ಅಲ್ಲೇ ನಿಂತಿದ್ರಂತ. ಆವಾಗ ಸಿದ್ಧಾರೂಢ ಅಪ್ಪಗಳು ಹೇಳ್ತಾರೆ ಏನಂದ್ರೆ, ಗಾಣಗಾಪುರದ ವಾಮನ ಭಟ್ರು, ದತ್ತಂ ಭಟ್ರು ಅಂಥೇಳಿ ಇಬ್ಬರು ಪುಣ್ಯಾತ್ಮರು ಬಂದಾರಪ್ಪ, ಅಲ್ಲಿ ಒಂದು ಕಟ್ಟಿ ಮೇಲೆ ನಿಂತಾರ, ಅವ್ರನ್ನ ಕರ್ಕೊಂಡು ಬರ್ರಿ ಅಂತ ಹೇಳಿದ್ರಂತ ನೋಡ್ರಿ. ಶಿಷ್ಯ ಬಂದು ಕೇಳ್ತಾನ, ನೀವು ವಾಮನ ಭಟ್ರು ಮತ್ತು ದತ್ತಂ ಭಟ್ರನ್ನ ಅಂತ ಗಾಣಗಾಪುರದಿಂದ ಬಂದವರು. ಹೌದು ಅಂತ ಅವ್ರು ಹೇಳ್ತಾರೆ. ಇಲ್ಲ, ಸಿದ್ಧಾರೂಢ ಅಪ್ಪಗಳು ನಿಮ್ಮನ್ನು ಕರೆಯಾಕತ್ತಾರ ಬರ್ರಿ ಅಂದರು. ಆವಾಗ ಅವ್ರಿಗಿಬ್ಬರಿಗೂ ಆಶ್ಚರ್ಯ, ನಾವು ಬಂದಿದ್ದು ಇವ್ರಿಗೆ ಹೆಂಗೆ ಗೊತ್ತಾಗಿರ್ಬೋದು ಅಂತ ಮೈ ರೋಮಾಂಚನವಾಗಿತ್ತು. ಇಬ್ಬರದು ಬಂದರು, ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿದರು. ಸಿದ್ಧಾರೂಢ ಅಪ್ಪಗಳು ಅವರನ್ನು ಕೇಳ್ತಾರೆ, ಗಾಣಗಾಪುರದ ದತ್ತಾತ್ರೇಯನ ಭಕ್ತರಾದ ನೀವು ಸಿದ್ಧಾರೂಢರ ದರ್ಶನಕ್ಕೆ ಬರೋ ಮನಸ್ಸು ಹೆಂಗೆ ಮಾಡಿರಪ್ಪ ಅಂತ ಕೇಳ್ತಾರೆ ಅವರು. ಆವಾಗ ಅವ್ರಿಗಿಬ್ಬರಿಗೂ ಮೊದಲ ಆನಂದ ಆಗಿತ್ತು. ಮಹಾಸ್ವಾಮಿ, ಗಾಣಗಾಪುರದ ದತ್ತಾತ್ರೇಯ, ಹುಬ್ಬಳ್ಳಿಯ ಸಿದ್ಧಾರೂಢರು ಬೇರೆ ಬೇರೆ ಅಲ್ಲ ಅಂತ ನಮಗನಿಸ್ತು. ಗಾಣಗಾಪುರದ ನಿರ್ಗುಣ ಪಾದುಕೆಯ ರೂಪದಲ್ಲಿರುವಂಥ ದತ್ತಾತ್ರೇಯನ ನಿಮ್ಮ ರೂಪದಿಂದ ಸಗುಣ ಅವತಾರ ತಾಳೆ ಹುಬ್ಬಳ್ಳಿಯೊಳಗೆ ನೆಲೆಸಿದಾನ, ಅದಕ್ಕೆ ನಿಮ್ಮ ದರ್ಶನಕ್ಕೆ ಬಂದೀವಿ ಅಂತ ಹೇಳ್ತಾರವ್ರು. ಆವಾಗ ಸಿದ್ಧಾರೂಢರು ನಗತಾರ, ದತ್ತಾತ್ರೇಯನ ದೊಡ್ಡ ಸ್ಥಾನದಿಂದ ಬಂದಂಥ ನಿಮ್ಮ ಮನಸ್ಸನ್ನು ಬಹಳ ದೊಡ್ಡದೈತಿಪ್ಪ ಅಂಥೇಳಿ ಆ ವಾಮನ ಭಟ್ರಿಗೆ ಮತ್ತು ದತ್ತಂ ಭಟ್ರಿಗೆ ದುಡ್ಡು ಹಿಡಿಯವರೆಲ್ಲ ಆದ್ರೂ ಸಹಿತ ಬಗಸಿ ಬಗಸಿ ಗಂಟ್ಲೆ ಬೆಳ್ಳಿ ನಾಣ್ಯಗಳನ್ನು ಕಾಣಿಕೆಯನ್ನಾಗಿ ಕೊಟ್ಟು, ಹಣ್ಣು ಕಾಯಿಗಳನ್ನು ಆಶೀರ್ವದಿಸಿ ಕೊಟ್ಟು, ನಿಮ್ಮದು ರೈಲ್ವೆ ತಪ್ತೈತಿ, ನೀವು ಪ್ರಯಾಣ ಬೆಳೆಸ್ರಿ ಅಂಥೇಳಿ ಅವರನ್ನು ಆಶೀರ್ವಾದ ಮಾಡಿ ಕಳಿಸಿದ್ರು ಸಿದ್ಧಾರೂಢರನ್ನುವಂಥ ವಿಷಯವನ್ನು ಇಲ್ಲಿ ಲೇಖಕರು ಪ್ರಸ್ತಾಪ ಮಾಡಿದ್ದಾರೆ. ನಾವು ಎಲ್ಲರೇ ಕುಂತಿರುವಲ್ಬೇಕು, ನಾವು ಏನಾರು ಮಾಡ್ತಿರುವಲ್ಬೇಕು, ನಮ್ಮ ಒಂದು ಸ್ಥಿತಿ ಹೆಂಗೆ ಅಂಥೇಳಿ ಸಿದ್ಧಾರೂಢಪ್ಪಗೆ ಗೊತ್ತೈತಿ. ಅದಕ್ಕಾಗಿ ನಮ್ಮನ್ನು ಬಿಟ್ಟ ಸಿದ್ಧಾರೂಢಪ್ಪಗಳು ಇಲ್ಲ, ಅವರೊಳಗೆ ನಾವದೀವಿ, ನಮ್ಮೊಳಗೆ ಅವ್ರದಾರಂತ ಭಾವವನ್ನು ಇಟ್ಕೊಂಡು ಯಾರಲ್ಲಿನೂ ಭೇದ ಭಾವ ಮಾಡಲಾರ್ದ ಎಲ್ಲರೂ ಒಂದಂಥೇಳಿ ಸಮರಸ ಭಾವದಿಂದ ಬದುಕಿ ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳೋಣ ಅಂತ ಬೇಡಿ ಈ ಮಾತಿಗೆ ವಿರಾಮ ಕೊಡ್ತಾನೆ.